ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಏನ್ ರಮ್ಯಾ ಯಾವಾಗ್ಲೂ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೇನೆ ವ್ಲಾಗ್ ಶುರು ಮಾಡ್ತೀರಾ ಅಂತ ಅನ್ಕೋತಿರ್ಬೋದು. ಎಸ್, ಈಗ ಸ್ವಲ್ಪ ಒಂದ್ ತ್ರೀ ತರ್ಟಿ ಆಗಿದೆ ಟೈಮು. ನಾನೊಂದು ಕೊಲಾಬ್ರೇಷನ್ ಶೂಟ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಏನು ಆ, ಅದನ್ನೆಲ್ಲ ತೋರಿಸ್ತೀನಿ ಆಯ್ತಾ. ಅಲ್ಲಿಗೆ ಹೋದ್ಮೇಲೆ ನಾನು ನಿಮ್ಗೆ ಆ, ಅದ್ರ ಬಗ್ಗೆ ನಾನು ತೋರಿಸ್ತೀನಿ, ನಿಮ್ಗೆ ವಿಡಿಯೋ ಮಾಡ್ಕೊಂತೀನಿ. ಆ, ಇನ್ನು ಅಥರ್ವ ಸ್ಕೂಲಿಂದ ಬಂದು ಊಟ ಮಾಡಿ ಮಲ್ಕೊಂಡಿದ್ದಾನೆ. ಅಮ್ಮನ ಮನೇಲಿ ಅವನ್ನ ಮಲಗಿಸಿ ಬಂದ್ವಿ. ನನ್ಗಿದೊಂದು ಅರ್ಧ ಗಂಟೆ ಒನ್ ಅವರ್ ಏನು ಕೊಲಾಬ್ರೇಷನ್ ಶೂಟ್ ಇದೆಯಲ್ಲ, ಇದನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ನವೀನ್ ಇಬ್ರು ಹೊರಟ್ವಿ. ಅವರು ಕೂಡ ಆಫೀಸಿಂದ ಮಧ್ಯಾಹ್ನ ಬಂದು ಲಂಚ್ ಮುಗಿಸ್ಕೊಂಡು ನಾನು ಈ ತರ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಫ್ರೀ ಮಾಡ್ಕೊಂಡು ಅವ್ರು ನನ್ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಾದ್ಮೇಲೆ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂತ ಅನ್ಕೊಂಡಿದೀನಿ. ಟೈಮ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದಲ್ಲದೆ ನೈಟ್ ನನ್ನ ಫ್ರೆಂಡ್, ಅಂದ್ರೆ ನನ್ನ school friend, high school friend ಮದ್ವೆಗೆ ಹೋಗೋದಕ್ಕಾಗಿಲ್ಲ, ರಿಸೆಪ್ಷನ್ ಇದೆ, ರಿಸೆಪ್ಷನಿಗೆ ಹೋಗ್ಬೇಕು. ಬಂದು ರೆಡಿಯಾಗಿ ಮತ್ತೆ ಅಲ್ಲಿಗೆ ಹೋಗ್ಬೇಕು. ಅದು ಹೋಗೋದು seven thirty eight o'clock late ಅಲ್ಲ ಶುರು ಆಗೋದು ಅವ್ರದ್ದು. ಸೊ ಆ ಟೈಮ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ಹೀಗೆ ಪ್ಲಾನ್ ಮಾಡಿ ಈಗ ಹೊರಟಿದೀವಿ. ನಾನು ಅಲ್ಲಿ ಲೊಕೇಶನ್ ರೀಚ್ ಆದ್ಮೇಲೆ ಮತ್ತೆ ಸಿಗ್ತೀನಿ ಆಯ್ತಾ.
ಈಗ ನಾವು ಆಲ್ಮೋಸ್ಟ್ ರೀಚ್ ಆದ್ವಿ. ಇದು ನಿಯರ್ ಮೂಡಾ ಆಫೀಸ್ ಹತ್ರ ಬರುತ್ತೆ, the institution of engineering ಅಂತ ಅಂದ್ಬಿಟ್ಟು. ಇಲ್ಲಿ the biggest sale ಇದೆ, ಕ್ರಾಕರಿ ಸೇಲ್ ಇರೋದು ಇರೋದು. ಸೊ ಮನೆ ಎಸ್ಪೆಷಲಿ ಕಿಚನ್ ಐಟಮ್ಸು ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತಲ್ವ, ಈ ವಿಷಯವಾಗಿಯೇ ಕೊಲ್ಯಾಬ್ರೇಷನ್ ಇರೋವಂಥದ್ದು. ಸೊ ನಾನು ನೋಡೋಣ, ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಒಳಗಡೆ ಏನೇನೆಲ್ಲ ಇದೆ, ಏನೇನೆಲ್ಲ ಆಫರ್ಸ್ ಇದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಎಷ್ಟು ಪುಟ್ ಪುಟ್ಟಾಗಿರೋ ವಸ್ತುಗಳಿಂದ ಹಿಡಿದು ದೊಡ್ಡ ದೊಡ್ಡ ಪಾತ್ರೆಗಳವರೆಗೂ ತುಂಬಾ ಯುನೀಕ್ ಆಗಿರೋ ಐಟಮ್ಸ್ ನಾವಿಲ್ಲಿ ನೋಡ್ಬೋದು. ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ಇಂಥ ಜಾಗಕ್ಕೆ ಬಂದರೆ ನಮಗೆ ಹೊರಡೋದಕ್ಕೆ ಮನಸ್ಸಾಗಲ್ಲ. ಈ ಜ್ಯುವೆಲ್ರಿ ಶಾಪ್ಗೆ ಹೋಗುವಂಥದ್ದು, ಈ ಪಾತ್ರೆ ಅಂಗಡಿಗೆ ಹೋಗುವಂಥದ್ದು, ಆ ಕ್ಯೂಟಾಗಿರುವಂಥ ಆ ಪಾತ್ರೆಗಳನ್ನ ನೋಡಿದಾಗ ಎಲ್ಲನೂ ತೊಗೋಬೇಕು ತೊಗೋಬೇಕು ಅಂತ ಅನಿಸ್ತಾ ಇರುತ್ತೆ. ಗ್ಲಾಸ್ ಐಟಮ್ಸ್ ಅಂತೂ ಆಸಮ್ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕದು ಆ ಸ್ಟೀಲ್ ಪಾತ್ರೆಗಳು ಅಷ್ಟೇ, ಪುಟ್ ಪುಟ್ಟಾಗಿರೋದ್ರಿಂದ ಹಿಡಿದು ದೊಡ್ಡ ದೊಡ್ಡದ್ರವರೆಗೂ ತುಂಬಾ ಚೆನ್ನಾಗಿತ್ತು. ನವೀನ್ ಇದನ್ನು ತೋರಿಸಿದ್ರು, ಬಟ್ ಈ ಬಾಟಲ್ ಬಂದು ಗ್ಲಾಸ್ ಐಟಮು ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಬೇಡ ಅಂತ ಅಂದ್ಬಿಟ್ಟು ನಾನು ಫಸ್ಟು ನನಗೆ ಏನು ಕೊಲ್ಯಾಬ್ರೇಷನ್ಗೆ ಶೂಟ್ ಮಾಡ್ಕೋಬೇಕಿತ್ತಲ್ಲ ಅದೆಲ್ಲ ಮಾಡಿಕೊಂಡೆ. ಅದಾದಮೇಲೆ ನಾನು ನಿಧಾನವಾಗಿ ನೋಡ್ತಾ ಇದ್ದೀನಿ ಎಷ್ಟು different kind of glass items ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಸಿಕ್ಕಾಪಟ್ಟೆ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ ಗ್ಲಾಸ್ ಐಟಮ್ಸು. ಬಟ್ ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ತಾನೇ. ಈಗ ನಾವು ಹೇಗಿದ್ದರೂ ಗೃಹ ಪ್ರವೇಶ ಮಾಡಿ ಹೊಸ ಮನೆಗೆ ಹೋದರೆ ಅಲ್ಲಿಗೆ ಡೈನಿಂಗ್ ಸೆಟ್ ಇರ್ಬೋದು, ಅದೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನವೀನ್ ಹೇಳ್ತಾಯಿದ್ರು, ನೀನು ಇಷ್ಟು ಬೇಗ ತೊಗೊಬೇಕಾ ಅದಕ್ಕೆ ಅಂತ. ಬಟ್ ನೋಡೋದ್ರಲ್ಲಿ ಏನಿದೆ, ನಾನು ನೋಡ್ತೀನಿ ಇರಿ, ನಮಗೊಂದು ಐಡಿಯಾ ಬರುತ್ತೆ.
ಆ ಶೋಪೀಸ್ಗೆ ಬೇಕಾಗಿರೋ ಅಂಥದ್ದಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಇದು ನೋಡಿದ್ರಲ್ಲ, ಈ ಬ್ಯಾಸ್ಕೆಟ್ ಎಷ್ಟು ಪುಟ್ಟದಾಗಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂಥರ ಖುಷಿ ಆಗ್ತಾಯಿತ್ತು. ನನಗೊಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗಾಯಿತು ಅಲ್ಲಿ ನೋಡಿ. ಯಾಕಂದರೆ ಈ ಥರ ಎಕ್ಸಿಬಿಷನ್ ಈ ಥರ ಹೋಗಿ ತುಂಬ ದಿನ ಆಗಿತ್ತು. ನವೀನ್ ಅಂತ ಇದ್ರು, ನೋಡು ಏನು ಬೇಕು ತಗೋ ಅಂತ ಅಂದ್ಬಿಟ್ಟು. ಒಂದು ನನಗೆ ಯೋಚನೆ, ಹೊಸ ಮನೆಗೆ ಹೋದ್ಮೇಲೆ ನಮ್ಗೆ ಏನೇ ಬೇಕಿದ್ರೂ ತೊಗೊಂಡ್ರೆ ಒಳ್ಳೆಯದು, ಬಟ್ ಈಗಲೇ ತೊಗೊಂಡ್ರೆ ನಮ್ಗೆ ಅದನ್ನೆಲ್ಲ ಶಿಫ್ಟ್ ಮಾಡೋದಕ್ಕೆ, ಕ್ಯಾರಿ ಮಾಡೋದಕ್ಕೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ. ಆ್ಯಂಡ್ ಈ ಒಂದು ಗೊಂಬೆ ಬಾರ್ಬಿ ಡಾಲ್ ನೋಡಿ ನನಗೆ ನೆನಪಾಗಿದ್ದು ನನ್ನ ಚೈಲ್ಡ್ಹುಡ್. ಆವಾಗ ಈ ಥರ ಗೊಂಬೆಗಳನ್ನ ತೊಗೊಂಡು ಅದಕ್ಕೆ ಆ ಜಡೆ ಇಷ್ಟೇ ಇಷ್ಟು ಉದ್ದ ಇರ್ತಾಯಿತ್ತು ಕೂದಲು, ಅದನ್ನೇ ಫುಲ್ಲು ಎಣ್ದು ಯಾವುದೇ ಥರ ಹೇರ್ ಸ್ಟೈಲ್ ಹಾಕಿ ತುಂಬ ಆಟ ಆಡ್ತಾಯಿದ್ದೆ ನಾನು ಈ ಥರ ಬಾರ್ಬಿ ಸೆಟ್ ಇಟ್ಕೊಂಡು. ಅದೆಲ್ಲ ನಂಗೆ ನೆನಪಾಗ್ತಾಯಿತ್ತು. ಬಟ್ ಆ ಒಂದು ಗೊಂಬೆ ತೆಗ್ಸ್ಕೊಳ್ಳೋಕೆ ಎಷ್ಟು ಅಳ್ತಾ ಇದ್ವಿ ಗೊತ್ತಾ. ಅಷ್ಟು ಈಸಿಯಾಗಿ ನಮಗೀಗ ನೋಡಿ ಮಕ್ಕಳು ಕೇಳಿದ ತಕ್ಷಣ ಕೊಡಿಸ್ಬಿಡ್ತೀವಿ, ಅವ್ರು ಅಳಬಾರ್ದು ಅಂತ ನಾ. ಬಟ್ ಆವಾಗ ಆ ಥರ ಇರಲಿಲ್ಲ. ನಾವೊಂದು ಏನೇ ಒಂದು ತೆಗೆಸ್ಕೋಬೇಕು ಅಂತ ಅಂದರೂ ಅತ್ತು ಕರೆದನ್ನೇ ತೆಗೆಸ್ಕೋಬೇಕಿತ್ತು. ಅಷ್ಟು ಈಸಿಯಾಗೆಲ್ಲ ನಮಗೇನು ಕೊಡಿಸ್ತಾ ಇರಲಿಲ್ಲ. ಸೊ ಈ ಬಾಟಲೆಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹೀಗೆ ತುಂಬ ಜನ ಬರ್ತಾಯಿದ್ರು, ನೋಡ್ತಾಯಿದ್ರು. ನನಗೂ ಒಂಥರ ಖುಷಿ ಆಯಿತು. ನವೀನ್ ಕೂಡ ಸುಮಾರು ವಸ್ತುಗಳನ್ನ ನೋಡ್ತಾಯಿದ್ರು. ಬಟ್ ನಮಗೆ ತೊಗೊಳೋದಾ ಬೇಡವಾ, ತೊಗೊಳೋದಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲೇ ಇರ್ತಾಯಿತ್ತು. ಹಾಗೆ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಶಾಪಿಂಗ್ ಹೋಗೋಣ ಅಂದ್ಕೊಂಡ್ವಿ. ಬಟ್ ನಮಗೆ ಟೈಮ್ ಆಗಲಿಲ್ಲ. ನನಗೂ ಸ್ವಲ್ಪ ಹಸಿವಾಗ್ತಾಯಿತ್ತು ಮತ್ತು ಸುಸ್ತಾಗ್ತಾಯಿತ್ತು. ಸೊ ಬಂದುಬಿಟ್ವಿ. ಆಮೇಲೆ ಮ್ಯಾಂಗೋ ತೊಗೊಳ್ಳೋಣ ಅಂತ ಮ್ಯಾಂಗೋ ತೊಗೊಂಡು ಅಲ್ಲೇ ಇಲ್ಲಿ ಚಾಟ್ ಸ್ಟ್ರೀಟ್ ಅಂತ ಹೇಳಿದ್ನಲ್ಲ, ಇಲ್ಲಿ ಸುರೇಶ್ ಫಾಸ್ಟ್ ಫುಡ್ ಅಂತ ದೋಸೆ ಇದೆಲ್ಲ ಊಟ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಮಸಾಲೆ ದೋಸೆ ತೊಗೊಂಡೆ.
ನಾನು ನವೀನ್ ಹೊರಗೆ ಹೋಗಿ ಬಂದ್ವಿ. ನಾನು ಹೊರಗೆ ಹೋಗಿ ಬರೋಷ್ಟ್ರಲ್ಲಿ Atharva ಮಲಗಿದ್ದು ಎದ್ದಾಯ್ತು.
Mummy,
ಎದ್ದಾದ್ಮೇಲೆ ಅವನಿಗೆ ಆ ಏನ್ ತಿಂದ ನೀನು?
Daddy, Mom,
ಆಮ್ಲೆಟ್ ತಿಂದ, ಎಗ್ ಆಮ್ಲೆಟ್ ತಿಂದ ಅವನು.
Mommy, friends, so
friends ಸ್ಕೂಲಲ್ಲಿ ಫ್ರೆಂಡ್ ಬರ್ಡೇ ಇತ್ತ ಇವತ್ತು.
Happy birthday to you, Daddy.
so ಅವ್ನ ಫ್ರೆಂಡ್ Birthday ಇತ್ತಂತೆ, ಚಾಕ್ಲೇಟ್ ಕೊಟ್ಟಿದ್ರು.
Happy birthday to you, Daddy.
Daddy ಬರ್ಡೇನಾ?
ಡ್ಯಾಡಿದು next ಮಗನೇ.
friend ಮಮ್ಮಿದಾಗಿದೆ ಈಗ.
Friends,
so ಈಗ ಅವನಿಗೆ ಏನು ಲರ್ನಿಂಗ್ ಟೈಮ್ ಈಗ ಸ್ವಲ್ಪ ಹೊತ್ತು.
watermelon, bag, pencil, apple.
okay okay ನಾನು ತೋರಿಸ್ತೀನಿ. ಸೊ ನಾನು ದಿಶಾ ಪಬ್ಲಿಕೇಶನ್ ಇಂದ ಈ ಬುಕ್ನ ತರಿಸಿದ್ದೀನಿ. ಇದು ಬಂದು worksheets of pre school and pre nursery ಕೂಡ. ಈಗ ನೀವು ನೋಡ್ತಿರ್ಬೋದು ಅವ್ನಿಗೆ ಎಷ್ಟು enjoy ಮಾಡ್ತಾನೆ ಈ ಬುಕ್ಸ್ನ, ಈ ಬುಕ್ಸ್ ಜೊತೆ ಅಂತ ಅಂದ್ಬಿಟ್ಟು.
Mommy, this, this, watermelon,
ಏ water melon ಎಲ್ಲಿದೆ ತೋರ್ಸು. ಇದು ವಾಟರ್ ಮೆಲನ್ನ? ಆಪಲ್ ಎಲ್ಲಿದೆ?
apple, bag,
Apple, okay. Bag,
pen,
paint, very good very good. So ಇನ್ನೇನಿದೆ ಬುಕ್ಸಲ್ಲಿ? ಈಗ ನಾನು ಅಥರ್ವನ್ಗೆ ಒಂದಷ್ಟು ಏನು ಆಕ್ಟಿವಿಟಿ ಕೊಡ್ತೀನಿ ಆಯ್ತಾ?
purple,
ಇದು ಪರ್ಪಲ್, ಇದು ಏನಿದು?
purple,
purple colour, okay. ಏನಿದು, ಯಾವ ವೆಜಿಟೇಬಲ್ ಇದು?
purple, pencil, banana,
brinjal. ಇದು banana. ಈಗ ಇದರಲ್ಲಿ ಪರ್ಪಲ್ ಕಲರ್ ಯಾವುದು?
purple,
circle ಮಾಡು ಅದನ್ನ.
ಬಲೂನ್ ಪರ್ಪಲ್ ಕಲರ್ ಇನ್ಯಾವ್ದಿದೆ?
Purple color.
Balloon circle ಮಾಡು. ವಾವ್, ಗ್ರೇಪ್ಸ್. ಇಲ್ಲಿ ನೋಡಿ, ಇಲ್ಲೊಂದು ಪರ್ಪಲ್ ಕಲರ್ ಇದೆ. Purple colour grapes circle. Very good. ಈಗ ಈಗ ನೀನ್ ಏನ್ ಮಾಡ್ಬೇಕು ಅಂದ್ರೆ, circle the objects that are orange in colour.
Fish.
Orange colour ಯಾವ್ದಿದೆ?
Orange.
Fish orange ಇದೆ ಅಲ್ವಾ? ಇದನ್ನ ಸರ್ಕಲ್ ಮಾಡು, Circle ಮಾಡು.
Fish.
ವೆರಿ ಗುಡ್. ಹೇಳು, one.
One, two, three, four, five, six, seven.
hmm hmm Very good ಮಗ್ನೆ, ಎಷ್ಟೆಲ್ಲ ಕಲ್ತ್ಕೊಂಡಿದ್ಯಾ ಅಲ್ವಾ ನೀನು?
My house.
ಈಗ My school.
My school.
ಓ, ಇದು ನಿಮ್ ಸ್ಕೂಲ ಇದು?
ನೋಡಿದ್ರಲ್ಲ ಅಥರ್ವ ಎಷ್ಟೆಲ್ಲ ಕಲ್ತ್ಕೋತಾ ಇದ್ದಾನೆ ಆ್ಯಂಡ್ ಎಷ್ಟು ಇಂಟ್ರೆಸ್ಟಿಂದ ಕುತ್ಕೊಂಡು ಕಲರ್ ಮಾಡೋದಿರ್ಬೋದು ಮತ್ತು ಆ ಬುಕ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅವ್ನು ತುಂಬ ಖುಷಿಯಿಂದ ಮಾಡ್ತಾನೆ.
ತೋರ್ಸು, ಯಾವ ಕಲರ್ ಆಗ್ತಿದ್ಯಾ?
Blue.
Blue. ಯಾವ ಕಲರ್ ಅದು?
Yellow.
Yellow. January February ಹೇಳು.
January, February, March, April, May, June, July, August, September, October, November, December.
Very good. Sunday Monday?
Sunday, Monday, Tuesday, Wednesday, Thursday, Friday, Saturday.
Very good. Colour ಮಾಡ್ತಿದ್ದೀರಾ?
Ah.
ಸೊ ಅವನಿಗೆ ಇಷ್ಟೊಂದೆಲ್ಲ ಕಲಿಸೋದಕ್ಕೆ ನನಗೆ ಹೆಲ್ಪ್ ಆಗಿದ್ದು ಈ multiple intelligence worksheet for pre school book. ಈ ಬುಕ್ ಏನಿದೆ ಇದನ್ನು ತರಿಸ್ಕೊಂಡ್ಮೇಲೆ ಅವನಿಗೆ ತುಂಬಾ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಶುರು ಮಾಡ್ದ ಅವನು ಸ್ಟಡೀಸ್ ಮೇಲೆ. ಹಾಗೆ ಈ ಒಂದು ಬುಕ್ಕಲ್ಲಿ ಏನೆಲ್ಲ ಕವರ್ ಆಗಿರುತ್ತೆ ಗೊತ್ತಾ? E V S, English, maths, science, logical thinking, art and craft, social and moral skill ಪ್ರತಿಯೊಂದು ಕೂಡ ಈ ಒಂದೇ ಬುಕ್ಕಲ್ಲಿ ಇನ್ಕ್ಲೂಡ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬಾ ಈಸಿಯಾಗಿ ನಾವು ಕಲಿಸ್ಬೋದು. ಮುಂಚೆ ಅವನಿಗೆ ಕೂರಿಸ್ಕೊಳ್ಳೋದೇ ಕಷ್ಟ ಆಗ್ತಾಯಿತ್ತು. ಬಟ್ ಯಾವಾಗ ಈ ಒಂದು ಬುಕ್ಕನ್ನ ಕೊಟ್ಟು ನಾನು ಅವನಿಗೆ ಓದಿಸೋದಕ್ಕೆ ಪ್ರಾಕ್ಟೀಸ್ ಮಾಡಿದ್ನೋ ಆಗ್ಲಿಂದ ಅವನು ತುಂಬಾ ಇಷ್ಟಪಟ್ಟು ಕುತ್ಕೋತಾನೆ. ಆ್ಯಂಡ್ ಅವನಿಗೆ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಈ ಬುಕ್ಕು, ತುಂಬ ಲೈಕ್ ಮಾಡ್ತಾನೆ ಅವನು. ಆ್ಯಂಡ್ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾನೆ. ಮುಂಚೆ ಒಂದು fifteen minutes half an hour ಕುತ್ಕೊಂಡು ಅವನಿಗೆ ಓದಿಸೋದೇ ದೊಡ್ಡ ವಿಷಯ ಆಗಿತ್ತು. ಬಟ್ ಹೀಗೆ ಇವಾಗ ಆಗಲ್ಲ, ಅವನೇ ಒಂದು ಒನ್ ಅವರ್ ಟೂ ಅವರ್ ಆ ಥರ ಬುಕ್ಸ್ ಜೊತೆ ಸ್ಪೆಂಡ್ ಮಾಡ್ತಾನೆ. ಅದು ನೋಡಿ ನಮಗೂ ಖುಷಿ ಆಗುತ್ತೆ. ಪ್ರತಿಯೊಬ್ಬ ತಾ ತಂದೆ ತಾಯಿಗೂ ಕೂಡ ನಮ್ಮ ಮಕ್ಕಳು ಜೀನಿಯಸ್ ಆಗಬೇಕು ಅಂತ ಕನಸಿರುತ್ತೆ. ಅವ್ರಿಗೆಲ್ಲ ವಿಷಯದಲ್ಲೂ ಫಾಸ್ಟ್ ಆಗಿರಬೇಕು. ಸ್ಕೂಲಲ್ಲಿ ಅವ್ರು ಕಲ್ಸೋದಕ್ಕಿಂತ ಮುಂಚೆ ನಾವೇ ಈ ಥರ ಮನೇಲಿ ಮಕ್ಕಳಿಗೆ ಅವರಿಗೆ ಕೂರಿಸಿ ರೆಡಿ ಮಾಡೋದ್ರಿಂದ ಅವ್ರು ತುಂಬಾ ಬೇಗ ಎಲ್ಲನೂ ಕಲ್ತ್ಕೋತಾರೆ. ಈ ಒಂದು ಬುಕ್ಸ್ ಬಂದು ಪ್ರೀ ನರ್ಸರಿಯಿಂದ ಕ್ಲಾಸ್ ಫೈವ್ವರೆಗೂ ಕೂಡ ಅವೈಲಬಲ್ ಇರುತ್ತೆ. ಸೊ ನೀವು ಕೂಡ ನನ್ನ ಹಾಗೆ ನಿಮ್ಮ ಮಕ್ಕಳು ಕೂಡ ಸ್ಕೂಲಿಗೆ ಹೋಗೋದಕ್ಕಿಂತ ಮುಂಚೆನೇ ಒಂದಷ್ಟು ಎಲ್ಲನೂ ತಿಳ್ಕೊಂಡಿರಬೇಕು ಅನ್ನೋದಾದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಬೇಗ ಹೋಗಿ ಈ ಒಂದು ಬುಕ್ಸ್ಗಳನ್ನ ತರಿಸ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ನಾನು ಆಗಲೇ ಹೇಳ್ದೆ ಅಲ್ಲ, ಈ ಒಂದು ನೈಟ್ ಒಂದು ರಿಸೆಪ್ಷನ್ ಇದೆ ಹೋಗಬೇಕು ಅಂತ. ಸೊ ಅಥರ್ವನ್ಗೆ ಸ್ವಲ್ಪ ಹೊತ್ತು ಓದಿಸಿ ಬೇರೆ ಕೆಲಸಗಳೆಲ್ಲ ಮುಗಿಸಿ ನಾವು ಈಗ ರೆಡಿಯಾಗಿ ಚೌಟ್ರಿಗೆ ಬಂದ್ವಿ. ನಾವು ಬಂದಾಗ ಆಲ್ಮೋಸ್ಟ್ ಒಂದು ಏಯ್ಟ್ ಓ ಕ್ಲಾಕ್ ಆ ಥರ ಆಗಿತ್ತು. ಬಟ್ ಯಾರೂ ಕೂಡ ಬಂದಿಲ್ಲ, ಒಬ್ಬರೇ ಒಬ್ಬರು ಕೂಡ ಬಂದಿಲ್ಲ ಗೊತ್ತಾ, ನಾವೇ ಫಸ್ಟ್ ಅಂತ ಅನಿಸುತ್ತೆ. ಸೊ ಬಟ್ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ವೈಟ್ ಪ್ಯಾಲೇಸ್ ಅಂತ ಇದೆಯಲ್ಲ, ಅಲ್ಲಿ ರಿಸೆಪ್ಷನ್ ಇದ್ದಿದ್ದು. ತುಂಬಾ ಲೇಟ್ ಆಯಿತು, ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಅಥರ್ವನ್ ಜೊತೆಗೆ ಕಂಪ್ನಿಯಾಗಿ ನನ್ನ ಫ್ರೆಂಡ್ ಇದ್ದಾಳಲ್ಲ, ಅವ್ರ ತಂಗಿ ಮಗಳು ಕೂಡ ಬಂದಿದ್ರು. ಸೊ ಅವಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡು ಅವನು ಎಂಜಾಯ್ ಮಾಡ್ತಾಯಿದ್ದ. ಬಟ್ ನಮಗಂತೂ ವೆಯ್ಟ್ ಮಾಡಿ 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 ಸಾಕಾಯಿತು. ಬೇರೆ ಎಲ್ಲ ಫ್ರೆಂಡ್ಸ್ಗೂ ಕಾಲ್ ಮಾಡ್ತಾಯಿದ್ದೆ ನಾನು, ಎಲ್ಲಿದ್ದೀರಾ, ಇನ್ನೂ ಬರಲೇ ಇಲ್ವಲ್ಲ ಅದು ಇದು ಅಂತ ಅಂದ್ಬಿಟ್ಟು. ಬಟ್ ಮದುವೆಗೆ ಬೇಗ ಹೋಗ್ಬಿಟ್ಟು ಕಾಯೋದಿದೆಯಲ್ಲ, ಅದಂತೂ ಎಷ್ಟು ಹಿಂಸೆ ಅನ್ಸುತ್ತಲ್ವ. ಬಟ್ ತುಂಬ ಹೊತ್ತು ನಾವು ಏಯ್ಟ್ ಓ ಕ್ಲಾಕಿಗೆ ಹೋಗಿದ್ದು, ಹುಡ್ಗ ಚೌಟ್ರಿಗೆ ಬಂದಿದ್ದೇನೆ ನೈನ್ ತರ್ಟಿ ಆ ಥರ ಆಯಿತು. ಬಟ್ ಹಾಗೆ ಫ್ರೆಂಡ್ಸ್ ಎಲ್ಲ ಬಂದರು, ಅವ್ರ ಜೊತೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ಅಥರ್ವನ್ ಖುಷಿಗಂತೂ ಲೆಕ್ಕನೇ ಇಲ್ಲ, ಯಾಕಂದರೆ ಕಮ್ ಅವ್ನು ಯಾವಾಗಲೂ ಮನೇಲಿ ಒಬ್ಬನೇ ಇರ್ತಾನಲ್ವ, ಜೊತೆಗೆ ಯಾರಾದರೂ ಆಟ ಆಡೋದಕ್ಕಿದ್ರೆ ಎಷ್ಟು ಖುಷಿ ಪಡ್ತಾರೆ ಮಕ್ಕಳು. ಪ್ರಣಮ್ಯ ಇದ್ದಿದ್ದರಿಂದ ಅವಳ ಜೊತೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ. ನನಗದೆಲ್ಲ ನೋಡಿ ಖುಷಿ ಆಗ್ತಾಯಿತ್ತು. ನಮಗೆ ಬೋರ್ ಆಗ್ತಾಯಿದ್ರು, ಆ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರಲ್ಲ, ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಸೊ ಡೆಕೋರೇಷನ್ ಎಷ್ಟು ಸಿಂಪಲಾಗಿ ಕಡಿಮೆ ಫ್ಲವರ್ಸ್ನ ಯೂಸ್ ಮಾಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆ ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಬಂದರು, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ದೆ. ಖುಷಿ ಆಯ್ತು ಅವ್ರನ್ನೆಲ್ಲ ಮೀಟ್ ಮಾಡಿ. ಅದಾದಮೇಲೆ ಹೇಳಿದ್ನಲ್ಲ, ಡಿನ್ನರೆಲ್ಲ ಮುಗಿಸಿ ನಾವು ಮನೆಗೆ ಹೋದ್ವಿ. ಇಲ್ಲಿಗೆ ಎಂಡ್ ಮಾಡ್ತೀನಿ.